Hi, hello, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಬಂದು ಶುಕ್ರವಾರ. ಶುಕ್ರವಾರ ಸಂಜೆ 5 ಗಂಟೆಯಿಂದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ನಿಮಗೆ ಗೊತ್ತೇ ಇದೆ, ನನ್ನ ಒಂದು ಕ್ಲೀನಿಂಗ್ ಡೇ ಅಂತಲೇ ಹೇಳ್ಬೋದು. ನಾಳೆ ಮನೆ ದೇವರ ವಾರ ಶನಿವಾರ ಇರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡಿ ಇವತ್ತು ಬೆಳಗ್ಗೆಯಿಂದ ಎಷ್ಟು ಕೆಲಸ ಅಂತೀರಾ, ಮನೆಯೆಲ್ಲ ಗುಡಿಸಿ ಒರೆಸಿ ಸಾಕಾಗೋಯ್ತು. ಯಾರೂ ಹೆಲ್ಪರ್ ಇಲ್ಲ, ನಿಮಗೂ ಗೊತ್ತೇ ಇದೆ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಕಾಂಪೌಂಡೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ನಾನು ವಾರಕ್ಕೆ 2 ಬಾರಿ ಕಾಂಪೌಂಡನ್ನ ಕ್ಲೀನ್ ಮಾಡ್ತೀನಿ. ಸೋಮವಾರ ಮತ್ತು ಶುಕ್ರವಾರ ಕ್ಲೀನ್ ಮಾಡ್ಕೋತೀನಿ. ಅಂದರೆ ಬೆಳಗ್ಗೆಯಿಂದ ವಾರಕ್ಕೆ ಕ್ಲೀನಿಂಗು ಮತ್ತು ಕೆಲವಷ್ಟು ಸಿದ್ಧತೆಗಳು ಇದೇ ಕೆಲಸ ಇರುತ್ತೆ. ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮನೆ ದೇವ್ರನ್ನ ವಾರ ಮಾಡೋದ್ರಿಂದ ಒಂಥರ ಮನಸ್ಸಿಗೆ ನೆಮ್ಮದಿ ಅಲ್ವಾ. ಹಾಗಾಗಿ ಅಲ್ಲೇದಲ್ಲೇ ಇಲ್ಲೇದಿಲ್ಲೇ ಎಲ್ಲ ಬಿಟ್ಟು ಮಾಡೋದಕ್ಕಾಗೋಲ್ಲ. ಇತ್ತೀಚೆಗಂತೂ ಸುಜಿತ್ ಆಟ ಸಾಮಾನುಗಳಂತೂ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲಿ ಕ್ಲೀನ್ ಮಾಡೋಕ್ಕೆ ಹೋದರೂ ಕೂಡ ಅಲ್ಲಲ್ಲೇ ಕಾಲಿಗೆ ತಡೀತಾ ಇದೆ ನೋಡಿ. ಇಲ್ಲಿ ಈ ಕಡೆ ಎಲ್ಲ ತುಳಸಿ ಗಿಡದ ಹತ್ರ ಎಲ್ಲ ಒಂದು ಸೈಕಲ್ಲು, ಕೆಲವಷ್ಟು ಆಟ ಸಾಮಾನು ಎಲ್ಲಿ ಅಂದರೆ ಅಲ್ಲಿ ಹಾಕ್ಬಿಟ್ಟಿದ್ದಾನೆ. ಕೆಲವೊಂದು ಸಲ ಅಂತೂ ಸೋಫಾ ಮೇಲಂತೂ ಹರಡ್ಬಿಟ್ಟಿರ್ತಾನೆ. ಯಾರಾದರೂ ಮನೆಗೆ ಬಂದರು ಅಂದರೆ ಎಲ್ಲ ಕ್ಲಿಯರ್ ಮಾಡಿ ಕೂರೋದಕ್ಕೆ ಜಾಗ ಕೊಡಬೇಕು, ಹಂಗಾಗ್ಬಿಡುತ್ತೆ ಒಂದೊಂದು ಸಲ. ನೋಡಿ, ಮಲಗಿದ್ದ ಸುಜಿತ್ತು ಇವಾಗ ಎದ್ದು ಬಂದಿದ್ದಾನೆ. ನೀಟಾಗೆಲ್ಲ ಕಸ ಗುಡಿಸ್ಕೊಂಡು ಆದಮೇಲೆ ಸ್ವಲ್ಪ ಕಾಂಪೌಂಡೆಲ್ಲ ಕ್ಲೀನ್ ಮಾಡ್ಕೊಂಡ್ಬಂದೆ ನಾನು. ಒಂದೇನು ಅಂದರೆ ಸುಜಿತ್ ಎದ್ದಿದ ತಕ್ಷಣ ಅಳೋದಿಲ್ಲ, ಸುಮ್ಮನೆ ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊತಾನೆ. ಅಷ್ಟೊಂದು ಹಠ ಎಲ್ಲ ಮಾಡೋದಿಲ್ಲ ಇವಾಗ ಅವನು. ಅಂದರೆ ಚಿಕ್ಕ ವಯಸ್ಸಿಂದನೂ ಹಠ ಎಲ್ಲ ತುಂಬ ಕಡಿಮೆ, ಸುಮ್ಮನೆ ಆಟ ಆಡ್ತಿರ್ತಾನೆ. ನಮ್ಮ ಮನೆಯಲ್ಲಿ ಕಾಂಪೌಂಡು ಸ್ವಲ್ಪ ಕ್ರಾಸ್ ಇದೆ, ಅಂದರೆ ಸೈಟೇ ನಮ್ಮದು ಕ್ರಾಸ್ ಬಂದಿದೆ. ನಾವು ಮನೇನ ಹಾಯಕ್ಕೆ ಕರೆಕ್ಟಾಗಿ ತೊಗೊಂಡು ಕಾಂಪೌಂಡ್ ಮಾತ್ರ ಹೇಗಿದೆ ಕ್ರಾಸ್ ಆಗಿದೆ ಹಾಗೆ ಹಾಕಿದ್ದೀವಿ. ಕೆಲವೊಂದು ಕಡೆ ಮೂಲೆ ಜಾಸ್ತಿ ಇದೆ, ಕೆಲವೊಂದು ಕಡೆ ಒರೆಸ್ಕೊಂಡು ಬರೋದಕ್ಕೆ ಆಗೋದಿಲ್ಲ, ಹಾಗೆಲ್ಲ ಇದೆ ಕೆಲವೊಂದು ಕಡೆ. ಹಾಗಾಗಿ ಸ್ವಲ್ಪ ರಿಸ್ಕು ಕಷ್ಟ ಅನ್ನಿಸ್ತಾ ಇರುತ್ತೆ ಒರೆಸೋದಕ್ಕೆ. ಸ್ವಲ್ಪ ಬರೋದಕ್ಕೆ ಕೆಲವೊಂದು ಕಡೆ ಇಕ್ಕಟ್ಟು, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಶುಕ್ರವಾರದ ಬ್ಲಾಗ್ ಇಲ್ಲಿಗೆ ಎಂಡಾಗುತ್ತೆ. ಇವಾಗ ಶನಿವಾರದ ಬ್ಲಾಗ್ ಕೂಡ ನಾನು ಇದರಲ್ಲೇ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಂಬನ್ನಿ. ಇವಾಗ 4 ಗಂಟೆಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನೈವೇದ್ಯ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದು ಸಂಕಷ್ಟ ಚತುರ್ಥಿ, ಹಾಗಾಗಿ ಇವತ್ತು ನಂದು ಉಪವಾಸ ಕೂಡ ಇದೆ ಸಂಜೆವರೆಗೂ. ಹಾಗಾಗಿ ಸ್ವಲ್ಪ ಅಂದರೆ ಕೆಲಸಗಳು ಸ್ವಲ್ಪ ಇನ್ನೊಂದು ಸ್ವಲ್ಪ ವಾರಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ಕೆಲಸಗಳು. ಅಂದರೆ ಗಣೇಶನಿಗೆ ಬೇರೆ ನೈವೇದ್ಯನ ನಾನು ಮಾಡ್ಕೋತಾ ಇದ್ದೀನಿ, ಮತ್ತು ಮನೆ ದೇವರಿಗೆ ಬೇರೆ ನೈವೇದ್ಯನ ನಾನು ಮಾಡ್ಕೋತಾ ಇದ್ದೀನಿ. ಎಷ್ಟು ಗಡಿಬಿಡಿ ಇರುತ್ತೆ ಅಂತಂದರೆ ರೋಹಿತ್ಗೂ ತಿಂಡಿ ಕೂಡ ರೆಡಿಯಾಗಿರಬೇಕು. ತುಂಬ ಸೆಕೆ ಅನ್ನಿಸ್ತಾ ಇತ್ತು. ಈ ಬಿಸಿಲು ಸೆಕೆ ಯಪ್ಪ, ಬೆಳಗ್ಗೆ ಎದ್ದರೂ ಅಷ್ಟು ತಣ್ಣಗಿದ್ರೂ ಕೂಡ ಅಷ್ಟು ಸೆಕೆ ಅನ್ನಿಸ್ತಿತ್ತು, ಯಾಕೆಂದರೆ ಕೆಲಸದ ಒತ್ತಡದಲ್ಲಿ. ಇವಾಗ ಒಂದು ಗಣೇಶನ ನೈವೇದ್ಯ ಕೂಡ ರೆಡಿ ಆಯಿತು. ಮತ್ತು ಪಂಚಾಮೃತ ಅಭಿಷೇಕಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಗಣೇಶನ ನೈವೇದ್ಯಕ್ಕೆ ಹಾಲು ಮತ್ತು ಮೊಸರನ್ನ, ಕಡಲೆಕಾಳು ಉಸ್ಲಿ, ಬಾಳೆಹಣ್ಣಿನ ರಸಾಯನ ಇದೆಲ್ಲ ಕೂಡ ಮಾಡ್ಕೋಬಹುದು. ಒಂದು ಶುದ್ಧವಾದ ಮಣೆ ಮೇಲೆ ಎರಡು ದೀಪಗಳನ್ನ ಹಚ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಮತ್ತು ಗಣೇಶನ ಮುಂದೆ ಒಂದು ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ, ಅಷ್ಟದಳ ರಂಗೋಲಿ. ಮತ್ತು ಗಣೇಶನಿಗೆ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಗಣೇಶನ ಕೂರಿಸಿ, ಅಂದರೆ ಗಂಧ, ಕುಂಕುಮ ಮತ್ತು ವಿಭೂತಿ ಎಲ್ಲ ಧರಿಸಿ ಸಂಕಲ್ಪನ ಮಾಡಿಕೊಂಡೆ.
ನಮಃ. ಓಂ ವಿನಾಯಕಾಯೇ ನಮಃ. ಓಂ ಗೌರೀಪುತ್ರಾಯೇ ನಮಃ. ಓಂ ಗಣೇಶ್ವರಾಯೇ ನಮಃ. ಓಂ ಸ್ಕಂದಗ್ರಜಾಯೇ ನಮಃ.
ಮೊದಲನೇದಾಗಿ ನಾವು ಸಂಕಲ್ಪನ ಮಾಡ್ಕೋಬೇಕು, ಯಾವುದಕ್ಕಾಗಿ ನಾವು ದೇವ್ರ ಪೂಜೆನ ಮಾಡ್ತಾ ಇದ್ದೀವಿ, ಈ ವ್ರತನ ಯಾವುದಕ್ಕಾಗಿ ಮಾಡ್ತಾ ಇದ್ದೀವಿ ಅಂತ ಒಂದು ಸಂಕಲ್ಪನ ಮಾಡಿಕೊಂಡು ಹೂವು ಅಕ್ಷತೆನ ಹಿಡಿದು ಸಂಕಲ್ಪ ಮಾಡಿ ಮೊದಲನೇದಾಗಿ ಗಣೇಶನಿಗೆ ಅರ್ಪಿಸಿ ನಂತರ ನಾನು ಪಂಚಾಮೃತ ಅಭಿಷೇಕನ ಮಾಡ್ತಾ ಇದ್ದೀನಿ.
ಓಂ ಅವ್ಯವ್ಯಾಯೇ ನಮಃ. ಓಂ ಪೂತಾಯೇ ನಮಃ. ಓಂ ದಕ್ಷದಕ್ಷಾಯೇ ನಮಃ. ಓಂ ದ್ವಿಜಪ್ರಿಯಾಯೇ ನಮಃ. ಓಂ ವಾಣಿಪ್ರದಾಯೇ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯೇ ನಮಃ. ಓಂ ಸರ್ವತನಯಾಯೇ ನಮಃ. ಓಂ ಗೌರೀತನಯಾಯೇ ನಮಃ.
ಪಂಚಾಮೃತ ಅಭಿಷೇಕ ಅಂತಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಇದರಿಂದ ನಾವು ಪಂಚಾಮೃತ ಅಭಿಷೇಕನ ಮಾಡ್ಕೊಬೋದು.
ಓಂ ಗೌರೀತನುಜಾಯೇ ನಮಃ. ಓಂ ಸರ್ವಪ್ರಿಯಾಯೇ ನಮಃ. ಓಂ ಸರ್ವಾತ್ಮಿಕಾಯೇ ನಮಃ. ಓಂ ಸೃಷ್ಟಿಕಾರ್ಯೇ ನಮಃ.
ನಾನು ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾ ಇಲ್ಲ, ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ.
ಓಂ ಮುನಿಸ್ತುತಾಯೇ ನಮಃ. ಓಂ ಬ್ರಹ್ಮಚಾರಿಣ್ಯೇ ನಮಃ.
ಅಂದರೆ ಎಲ್ಲ ಕೆಲವೊಂದು ದೇವಸ್ಥಾನಗಳಲ್ಲೂ ಕೂಡ ಹೀಗೆ ಮಾಡ್ತಾರೆ.
ಓಂ ಗಜಾನನಾಯೇ ನಮಃ. ಓಂ ಭಕ್ತವಿಘ್ನವಿನಾಶನಾಯೇ ನಮಃ.
ಫ್ರೀ ಇತ್ತು, ಸ್ವಲ್ಪ ಟೈಮ್ ಇದೆ ಅನ್ನೋದಾದರೆ ನಾನು ಒಂದೊಂದೇ ಮಾಡ್ಕೋತೀನಿ.
ಓಂ ಏಕದಂತಾಯೇ ನಮಃ.
ಹಾಲು ಒಂದು ಸಲ, ತುಪ್ಪ ಒಂದು ಸಲ, ಜೇನುತುಪ್ಪ ಒಂದು ಸಲ, ಮೊಸರು ಒಂದು ಸಲ, ಈ ಥರ ಟೈಮ್ ಇಲ್ದಿದ್ದ ಕಾರಣ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದೇ ಸಲ ನಾನು ಗಣೇಶನಿಗೆ ಅಭಿಷೇಕ ಮಾಡ್ತೀನಿ.
ಓಂ ಚತುರ್ಬಾಹುವೇ ನಮಃ. ಓಂ ಶಕ್ತಿಸಮುತಾಯೇ ನಮಃ. ಓಂ ಚತುರಾಯೇ ನಮಃ. ಓಂ ಲಂಬೋದರಾಯೇ ನಮಃ.
ಮನೆಯಲ್ಲಿ ಯಾವುದೇ ರೀತಿಯಾದ ಸಮಸ್ಯೆಗಳಿರ್ಬೋದು, ಅಥವಾ ಮಕ್ಕಳ ವಿದ್ಯಾಭ್ಯಾಸ, ಯಾವುದೇ ಸಮಸ್ಯೆ ಇರ್ಬೋದು, ವ್ಯಾಪಾರ, ಪ್ರತಿಯೊಂದರಲ್ಲೂ ಕೂಡ ಒಂದು ಏಳಿಗೆಯನ್ನು ಕಾಣಬೇಕು ಅಂತ ಅಂದರೆ ಈ ಸಂಕಷ್ಟಹರ ಚತುರ್ಥಿ, ಈ ಗಣೇಶನ ಪೂಜೆನ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ.
ಓಂ ಶೂರ್ಪಕರ್ಣಾಯೇ ನಮಃ. ಓಂ ಏರಂಬಾಯೇ ನಮಃ.
ಮತ್ತು ಕಷ್ಟಗಳಿದ್ರೇ ಮಾಡಬೇಕು ಅಂತ ಏನಿಲ್ಲ. ಎಲ್ಲರೂ ಕೂಡ ಸುಖವಾಗಿರೋರು ಕೂಡ, ಎಲ್ಲ ಇರೋರು ಕೂಡ, ಯಾರು ಬೇಕಾದರೂ ಕೂಡ ಗಣೇಶನ ಪೂಜೆನ ಮಾಡ್ಕೋಬೋದು. ಮನೆ ಅಭಿವೃದ್ಧಿ ಆಗುತ್ತೆ, ಸುಖ ಶಾಂತಿ ನೆಮ್ಮದಿ ಮನೆಯಲ್ಲಿ ನೆಲೆಸಿರುತ್ತೆ. ಹಾಗಾಗಿ ಕಷ್ಟ ಇರೋರೇ ಮಾಡಬೇಕು ಅಂತ ಏನಿಲ್ಲ, ಯಾರು ಕೂಡ ಬೇಕಾದರೂ, ಗಂಡು ಮಕ್ಕಳು ಹೆಣ್ಮಕ್ಳು ಯಾರು ಬೇಕಾದರೂ ಮಾಡ್ಬೋದು. ಇದ್ರ ಬಗ್ಗೆ ಸಂಕಷ್ಟಹರ ಚತುರ್ಥಿ ಬಗ್ಗೆ ನಾನು ಒಂದು ವಿಡಿಯೋನ ಹಾಕಿದ್ದೀನಿ ಆಲ್ರೆಡಿ, ನೀವು ಬೇಕಿದ್ದರೆ ಚೆಕ್ ಮಾಡ್ಕೋಬೋದು ನನ್ನ ಚಾನಲ್ನಲ್ಲಿ. ಈಗ ಪಂಚಾಮೃತ ಅಭಿಷೇಕನ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ಶುದ್ಧ ಜಲದಿಂದ ಗಣೇಶನ ಮೂರ್ತಿಯನ್ನು ತೊಳ್ಕೊಂಡು ನಂತರ ನಾನು ಇದಕ್ಕೆ ಪೂಜೆನ ಶುರು ಮಾಡ್ತೀನಿ.
ಪಂಚಾಮೃತ ಅಭಿಷೇಕ ಆದ ನಂತರ ಮತ್ತೆ ಒಂದು ಹೂವನ್ನ ಅರ್ಪಿಸಿ ಜೊತೆಗೆ ಎರಡು ಊದಿನ ಗಡ್ಡಿನ ಹಚ್ಕೊಂಡು ನಾವು ಗಂಟೆ ಆಡಿಸ್ತಾ ಪೂಜೆನ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನಾವು ಶುದ್ಧ ಜಲದಿಂದ ನಾವು ಗಣೇಶನ ಮೂರ್ತಿನ ತೊಳ್ಕೊಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಗಣೇಶನ ಪೂಜೆ ಮಾಡಬೇಕಾದ್ರೆ ಗರಿಕೆನ ಯಾವತ್ತೂ ಮಿಸ್ ಮಾಡೋ ಹಾಗೆ ಇಲ್ಲ. ಗರಿಕೆನ ಮತ್ತು ಜೊತೆಗೆ ಬಿಳಿ ಹೆಕ್ಕದ ಹೂವನ್ನು ಅರ್ಪಿಸೋದ್ರಿಂದ ಗಣೇಶನಿಗೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಮತ್ತು ಗಣೇಶನು ಕೂಡ ಸಂತೃಪ್ತನಾಗಿ ನೀವು ಕೇಳಿದಂತಹ ವರಗಳನ್ನು ಕಲ್ಪಿಸ್ತಾನೆ ಅಂತಲೇ ಹೇಳ್ಬೋದು. ಇವಾಗ ಊದಿನ ಗಡ್ಡಿಯಿಂದ ಪೂಜೆನ ಮಾಡಿಕೊಂಡು ಜೊತೆಗೆ ಇವಾಗ ಗಣೇಶನ ವಿಗ್ರಹನ ತೊಳ್ಕೊಂಡು ಮತ್ತೆ ನಾನು ಪೂಜೆನ ಶುರು ಮಾಡ್ಕೊತಾ ಇದ್ದೀನಿ. ಶನಿವಾರ ಯಾವುದಾದ್ರೂ ಹಬ್ಬ, ಚತುರ್ಥಿ ಈ ಥರ ಎಲ್ಲ ಬಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ಮನೆ ದೇವ್ರ ವಾರ ಮತ್ತು ಈ ಥರ ಹಬ್ಬಗಳು, ಚತುರ್ಥಿ ಇದೆಲ್ಲ ಒಂದೇ ಸಲ ಆಗೋಗುತ್ತಲ್ಲ ಅಂತ ಒಂದು ಖುಷಿ ಆಗುತ್ತೆ. ಮತ್ತು ಇದನ್ನೆಲ್ಲ ಮಾಡೋದಕ್ಕೆ ನನಗೆ ಮನಸ್ಸಿಗೆ ತುಂಬ ಖುಷಿ. ಯಾವುದನ್ನು ಗೋಳಾಡ್ತಾ ಮಾಡೋದಿಲ್ಲ, ತುಂಬ ಖುಷಿಯಿಂದ ಮಾಡ್ತೀನಿ. ಈ ಸಲ ನನ್ನ ಗಣೇಶ ಹರ ಚತುರ್ಥಿ ಒಂದು ನಿರ್ವಿಘ್ನವಾಗಿ ನಡೀತು, ತುಂಬ ಚೆನ್ನಾಗಾಯಿತು ಪೂಜೆ ಅಂತಲೇ ಹೇಳ್ಬೋದು. ಮತ್ತು ವಿಗ್ರಹನ ಶುದ್ಧವಾದ ಜಲದಲ್ಲಿ ತೊಳ್ಕೊಂಡಾದಮೇಲೆ ಮತ್ತೆ ಗಂಧ ಮತ್ತು ಕುಂಕುಮ, ವಿಭೂತಿ ಇದನ್ನೆಲ್ಲ ಧರಿಸಿ ಹೂಗಳಿಂದ ಅಲಂಕಾರ ಮಾಡಿ. ನೀವು ಹಂಗ್ನೂಲು ಕೂಡ ಮಾಡ್ಕೋಬೋದು. ಈ ಸಲ ನಾನು ಮರೆತು ಬಿಟ್ಟಿದ್ದೀನಿ, ಗಡಿಬಿಡಿನಲ್ಲಿ ಹಂಗ್ನೂಲು ಹಾಕಿಲ್ಲ. ನೀವು ಮಾಡೋದಾದರೆ ಸ್ಕಿಪ್ ಮಾಡ್ದಿರಾ ಹಂಗ್ನೂಲನ್ನ ಮಾಡಿ ಗಣೇಶನಿಗೆ ಹಾಕಿ. ಇವಾಗ ಅರಿಶಿನ, ಕುಂಕುಮ, ಗಂಧ ಇದನ್ನೆಲ್ಲ ಇಟ್ಟಿದ ನಂತರ ಅಕ್ಷತೆನ ಹಾಕೋತಾ ಇದ್ದೀನಿ. ಅಕ್ಷತೆ ದೇವ್ರ ಮನೆಯಲ್ಲಿ ಮಾಡಿ ಜಾಸ್ತಿ ಇಟ್ಬಿಟ್ಟಿರ್ತೀನಿ ನಾನು. ಅಂದರೆ ದೇವ್ರ ಮನೆಯಲ್ಲಿ ಒಂದು ಬೌಲಲ್ಲಿ ಅಕ್ಷತೆನ ಇಟ್ಟಿರಬೇಕು, ಅದು ಮನೆಗೆ ಶುಭ ಸಂಕೇತ ಅಂತಲೇ ಹೇಳ್ಬೋದು. ಕೆಂಪು ಕಣಿಗಿಲೆ ಹೂವು ಅಂತ ಅಂದರೆ ಗಣೇಶನಿಗೆ ತುಂಬ ಪ್ರೀತಿ. ಕೆಂಪು ಹೂಗಳು ಅಂದರೆ ತುಂಬಾ ಇಷ್ಟ ಗಣೇಶನಿಗೆ. ಹಾಗಾಗಿ ನಮ್ಮ ಗಾರ್ಡನ್ನಲ್ಲೇ ಕಣಿಗಿಲೆ ಹೂಗಳು ತುಂಬಾ ಬಿಟ್ಟಿದೆ ಒಂದು ಸುತ್ತಿಂದು. ಅದು ಗಣೇಶನ ಪೂಜೆಗೆ ಅಂತಲೇ ಬಿಟ್ಟಿರ್ತೀನಿ, ಸಂಕಷ್ಟಿ ನಾಳೆ ಇದೆ ಅನ್ನೋ ಹಾಗೆ. ಇವಾಗ ಕೆಂಪು ಹೂಗಳನ್ನ ಅರ್ಪಿಸ್ಕೊತ ಇವಾಗ ಒಂದು ತಾಂಬೂಲನ ಇಟ್ಟಿದ್ದೀನಿ. ಒಂದು ನಾಣ್ಯ ಮತ್ತು ಅಡಿಕೆ, ವಿಳೆದೆಲೆ ಮತ್ತು ಹಣ್ಣು ಇಷ್ಟು ಇಟ್ಟು ಒಂದು ತಾಂಬೂಲನ ಇಟ್ಟಿದ್ದೀನಿ. ಜೊತೆಗೆ ಮುಂದೆ ಒಂದು ವೀಳ್ಯದೆಲೆನ ಇಟ್ಟಿದ್ದೀನಿ. ಯಾಕೆ ಅಂದರೆ ಇದು ಅಭಿಷೇಕ ಎಲ್ಲ ಆದ ನಂತರ ನಾನು ಕುಂಕುಮಾರ್ಚನೆ ಕೂಡ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಒಂದು ವೀಳ್ಯದೆಲೆನ ಇಟ್ಟು ಅದ್ರ ಮೇಲೆ ನಾವು ಕುಂಕುಮನ ವಿನಾಯಕನ ಒಂದು ಅಷ್ಟೋತ್ತರನ ಹೇಳ್ತಾ ಒಂದೊಂದೇ ಒಂದೊಂದೇ ಬಾರಿ ನಾವು ಕುಂಕುಮನ ಹಾಕೋಬೇಕಾಗತ್ತೆ. ಈ ಸಲ ನನಗೆ ಮಲ್ಲಿಗೆ ಹೂವು ಸಿಗಲಿಲ್ಲ, ಹಾಗಾಗಿ ಮಲ್ಲೆ ಹೂವು ಸಿಕ್ತು, ಅದನ್ನೇ ನಾನು ಗಣೇಶನಿಗೆ ಅರ್ಪಿಸಿದ್ದೀನಿ. ಇವತ್ತು ಬಂದು ಬಾಳೆಹಣ್ಣಿನ ರಸಾಯನ ಮಾಡಿದ್ದೀನಿ ಗಣೇಶನ ನೈವೇದ್ಯಕ್ಕೆ. ಜೊತೆಗೆ ಹೆಸರು ಬೇಳೆ ಕೋಸಂಬರಿ ಕೂಡ ಮಾಡ್ಕೊಂಡಿದ್ದೀನಿ. ಮನೆ ದೇವ್ರಿಗೆ ನೈವೇದ್ಯ ಇಡಬೇಕಲ್ವ, ಹಾಗಾಗಿ ಇವಾಗ ಕುಂಕುಮಾರ್ಚನೆ ಕೂಡ ಮಾಡ್ಕೋತಾ ಇದ್ದೀನಿ.
ಓಂ ಗಜವಕ್ರಾಯೇ ನಮಃ. ಓಂ ವಿಘ್ನಹರ್ತೆಯೇ ನಮಃ. ಓಂ ಸರ್ವೇಶ್ವರಾಯೇ ನಮಃ. ಓಂ ಮಹಾಗಣಪತಾಯೇ ನಮಃ.
ಶ್ಲೋಕಗಳನ್ನ ಹೇಗೆ ಕಲಿಬಹುದು ಅಂತ ಅಂದರೆ, ನಿಮಗೆ ಸಂಕಷ್ಟ ಹರ ಚತುರ್ಥಿದು ಒಂದು ಬುಕ್ಕೇ ಸಿಗುತ್ತೆ, ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಅದನ್ನು ತಂದು ಇಟ್ಕೊಳ್ಳಿ. ಯಾರು ಬೇಕಾದರೂ ನೀವು ಗಣೇಶನ ಪೂಜೆನ ಮಾಡ್ಕೋಬಹುದು. ಆದರೆ ಗಣೇಶನ ಒಂದು ಕಥೆಯನ್ನು ಓದೋದನ್ನು ಮರಿಬಾರ್ದು. ಸಂಜೆ ಮತ್ತೆ ಪೂಜೆ ಆದ ನಂತರ ಗಣೇಶನ ಒಂದು ಕಥೆನ ಓದಿ ನಂತರ ನಮ್ಮ ಉಪವಾಸನ ಬಿಡಬೇಕಾಗತ್ತೆ. ಹರಿಗೆ ಬಿಡೋದು ಅಂತ ಹೇಳ್ತಾರೆ, ಉಪವಾಸ ಬಿಡಬೇಕಾಗತ್ತೆ. ಜೊತೆಗೆ ಸಂಕಷ್ಟಹರ ಶ್ಲೋಕ ಇರುತ್ತೆ ಆ ಬುಕ್ನಲ್ಲಿ, ಅದನ್ನು ತಪ್ಪದೇ ಹೇಳ್ಕೋಬೇಕಾಗತ್ತೆ. ನಿಮಗೆ ಅಭಿಷೇಕ ಮಾಡಬೇಕಾದ್ರೆ ಶ್ಲೋಕ ಬರೋದಿಲ್ಲ, ಹೇಳೋದಕ್ಕೆ ಬರೋದಿಲ್ಲ, ಅಭ್ಯಾಸ ಆಗಿಲ್ಲ ಇನ್ನೂ ಅನ್ನೋದಾದರೆ ಓಂ ಗಂ ಗಣಪತಿ ನಮಃ ಇದೊಂದನ್ನು ನೀವು ಹೇಳ್ಕೊಂಡ್ರೆ ಸಾಕು. ಗಣೇಶನ ಒಂದು ಎಲ್ಲ ಅಷ್ಟೋತ್ತರಗಳನ್ನು ಬುಕ್ನ ಪ್ರತಿಯೊಂದು ಕೂಡ ಡೀಟೇಲಾಗಿ ಕೊಟ್ಟಿರ್ತಾರೆ.
ಪುಸ್ತಕದಲ್ಲಿ ಕೊಟ್ಟಿರ್ತಾರೆ,
ಅದನ್ನು ನೋಡ್ತಾ ನೀವು ಹೇಳ್ತಾ ಹೇಳ್ತಾ ಪ್ರಾಕ್ಟೀಸ್ ಆಗುತ್ತೆ ನಿಮಗೆ. ಇವಾಗ ನಾನು ಕುಂಕುಮಾರ್ಚನೆ ಆಯಿತು, ಇವಾಗ ಪುಷ್ಪಾರ್ಚನೆನ ಮಾಡ್ಕೋತಾ ಇದ್ದೀನಿ. ಅಂದರೆ ಪ್ರತಿಯೊಂದು ನಾಮಸ್ಮರಣೆಗೂ ಕೂಡ ಒಂದೊಂದು ಹೂಗಳನ್ನ ಅರ್ಪಿಸ್ತಾ ಇದ್ದೀನಿ ಗಣೇಶನಿಗೆ. ಈ ರೀತಿಯಾಗಿ ನನ್ನ ಶನಿವಾರದ ಸಂಕಷ್ಟಹರ ಚತುರ್ಥಿನ ನಾನು ಮುಗಿಸ್ದೆ. ಅಂದರೆ ಸಂಜೆವರೆಗೂ ಉಪವಾಸ ಇದ್ದೆ. ಉಪವಾಸ ಇರೋರು ಇರ್ಬೋದು, ಅಥವಾ ನನಗೆ ತಡೆಯೋದಕ್ಕಾಗೋಲ್ಲ ಅಂದರೆ ಅಟ್ಲೀಸ್ಟ್ ಪೂಜೆ ಆಗೋವರೆಗೂನಾದರೂ, ಗಣೇಶನ ಒಂದು ಪೂಜೆ ಆಗೋವರೆಗೂ ಉಪವಾಸ ಇದ್ದು ದೇವರ ಒಂದು ನೈವೇದ್ಯ ಎಲ್ಲ ಮುಗಿಸಿ ದೇವ್ರ ಪ್ರಸಾದನ ನಾವು ತಗೋಬೇಕಾಗತ್ತೆ. ನಾನು ಇದೆಲ್ಲ ಮುಗಿಸಿ ದೇವರ ಪ್ರಸಾದನೇ ನಾನು ತಗೊಂಡೆ. ಮತ್ತು ಹಾಲು, ಹಣ್ಣು ಇದೆಲ್ಲ ನೀವು ತಗೋಬೋದು. ಮತ್ತು ಕೆಲವರು ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ಹಾಕಿರೋದನ್ನು ತಿನ್ನೋದಿಲ್ಲ. ಜೊತೆಗೆ ಅನ್ನ ಕೂಡ ಸೇವನೆ ಮಾಡೋದಿಲ್ಲ ಕೆಲವರು. ಅವರವರ ಒಂದು ಪದ್ಧತಿಗೆ ಅಥವಾ ಅವರವರ ಒಂದು ಅನುಸರಣೆಗೆ ಬಿಟ್ಟಿದ್ದು ಅದು. ಇವಾಗ ನೋಡಿ, ಪೂಜೆ ಎಲ್ಲ ಆಯಿತು. ಅಂದರೆ ಅಭಿಷೇಕ, ಕುಂಕುಮಾರ್ಚನೆ, ಪುಷ್ಪಾರ್ಚನೆ ಎಲ್ಲ ಆಯಿತು. ಇವತ್ತು ಶನಿವಾರದ ಒಂದು ಲಕ್ಷ್ಮಿ ಅಲಂಕಾರ ಹೀಗಿದೆ. ಕನಕಾಂಬರ ಹೂವಿನಿಂದ ಲಕ್ಷ್ಮಿನ ಇವತ್ತು ಅಲಂಕಾರ ಮಾಡಿದ್ದೀನಿ. ಇವಾಗ ಮಹಾಮಂಗಳಾರತಿನ ಮಾಡಬೇಕು. ಪಂಚಾಮೃತ ಕೂಡ ಮಾಡಿದ್ದೀನಿ. ಇವಾಗ ಗಣೇಶನಿಗೆ ನೈವೇದ್ಯ ಇಟ್ಟು ಮತ್ತು ಮನೆ ದೇವ್ರಿಗೂ ಕೂಡ ನೈವೇದ್ಯ ಎಲ್ಲ ಇಟ್ಟು ಇವಾಗ ಒಟ್ಟಿಗೆನೇ ಮಹಾಮಂಗಳಾರತಿ ನಾವು ಮಾಡ್ಕೋತಾ ಇದ್ದೀವಿ. ತುಂಬ ಚೆನ್ನಾಗಾಯಿತು ಶನಿವಾರದ ಪೂಜೆ ಮತ್ತು ಸಂಕಷ್ಟಹರ ಚತುರ್ಥಿ. ಮೊದಲನೇ ಬಾರಿ ಉಪವಾಸ ಮಾಡುವವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಆಮೇಲೆ ಅಭ್ಯಾಸ ಆಗುತ್ತೆ. ತಿಂಗಳಿಗೆ ಒಂದು ಬಾರಿ ಅಲ್ವಾ, ಭಗವಂತನ ಸ್ಮರಣೆ ಮಾಡ್ತಾ ಇದ್ದರೆ ಯಾವ ಹಸುವು ಕೂಡ ಕಾಣೋದಿಲ್ಲ. ಇವಾಗ ನಾನು ಮಹಾಮಂಗಳಾರತಿನ ಮಾಡ್ಕೋತಾ ಇದ್ದೀನಿ. ಅಲ್ವಾ ನಮ್ಮ ಮನೆಯಲ್ಲಿ ಶನಿವಾರದ ಪೂಜೆ ಮತ್ತು ಸಂಕಷ್ಟಹರ ಚತುರ್ಥಿ ವ್ರತನ ಹೇಗೆ ಮಾಡಿಕೊಂಡೆ ಅಂತ ತುಂಬ ಈಸಿಯಾಗಿ ಮಾಡ್ಕೋಬಹುದು.
ವಿಘ್ನೇಶ್ವರ ಪಾದಪಂಕಜಂ ಕೋಟಿಕೋಟಿ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇವಾಗ ಸಂಕಷ್ಟಹರ ಒಂದು ಶ್ಲೋಕ ಇದೆ, ಅದನ್ನು ಕೂಡ ನಾನು ಬುಕ್ನಲ್ಲಿ ಓದ್ತಾ ಇದ್ದೀನಿ.
ಪ್ರಣಮ್ಯಂ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತವಾಸಂಸ್ಮರೆ ನಿತ್ಯಂ ತಮಾತ್ಮಜೇ ಪ್ರಥಮೋಕ್ತಂ ಏಕದಂತಂ ದ್ವಿತೀಯಕಂ ತೃತೀಯಂ ವಿಘ್ನ.
ಅದನ್ನು ಪಠನೆ ಮಾಡೋದನ್ನು ಮರಿಬಾರ್ದು. ಇವಾಗ ನೋಡಿ, ಎಲ್ಲ ಒಂದು ಕತೆ ಮತ್ತು ಸಂಕಷ್ಟಹರ ಶ್ಲೋಕ ಎಲ್ಲನೂ ಹೇಳ್ತಾ ಇವತ್ತಿನ ಪೂಜೆನ ಹೀಗೆ ನಾನು ಮುಗಿಸ್ದೆ. ಸುಜಿತ್ತು ಹೀಗೆ ಎದ್ದು ಬಂದಿದ್ದಾನೆ. ಅವನು ಯಾವಾಗಲೂ ನನಗೆ ಮುತ್ಕೊಟ್ಟು ಮುತ್ಕೊಟ್ಟು ಹೋಗ್ತಾ ಇರ್ತಾನೆ. ಅಮ್ಮ ಅಂದರೆ ಅವನಿಗೆ ಅಷ್ಟು ಪ್ರೀತಿ. ಯಾವಾಗಲೂ ಅಷ್ಟೇ, ದಿನಕ್ಕೆ ಅದೆಷ್ಟು ಸಲ ಮುತ್ತಿಡುತ್ತೋ ಬಂದು ನನಗೆ ಮುತ್ತಿಟ್ಬಿಟ್ಟು ಹೋಯ್ತು. ಇವಾಗ ಆಟ ಆಡ್ಕೊತಾ ಇದ್ದಾನೆ. ಎದ್ದಿದ ತಕ್ಷಣ ಒಂದು ಆಟ ಶುರು. ಇವಾಗ ರಂಗೋಲಿ ಯಾವ ರೀತಿ ಹಾಕಿದ್ದೀನಿ ಅಂತ ಪೂಜೆ ಎಲ್ಲ ಆದ ನಂತರ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಒಂದು ಶಂಕುದು ಒಂದು ರಂಗೋಲಿನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹೇಳಿದೆ, ತುಂಬ ಬಿಸಿಲಿರೋದ್ರಿಂದ ಈ ಒಂದು ಟೈಲ್ಸ್ ಏನಿದೆ ಇದು ತುಂಬ ಗ್ರಾನೈಟ್, ಇದು ಸ್ವಲ್ಪ ಶೇಡ್ ಆಗಿದೆ, ಮೊದಲಿದ್ದಷ್ಟು ಇದಿಲ್ಲ. ಹಾಲು ಕೂಡ ಬಂದಿದೆ. ಇವಾಗ ಬಾಗಿಲಿಗೆ ಹೊಸ್ಲಿಗೆ ಯಾವ ರೀತಿಯಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ, ಯಾವ ರೀತಿ ಅಲಂಕಾರ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ, ನಾನು ಧೂಪ ಕೂಡ ಹಾಕ್ತೀನಿ ಶನಿವಾರದೊತ್ತು. ಧೂಪ ಎಲ್ಲ ಹಾಕಿ ಮನೆಗೆಲ್ಲ ಅದನ್ನು ತೋರಿಸಿ, ಪ್ರತಿಯೊಂದು ಜಾಗಕ್ಕೂ ತೋರಿಸಿ ಅದನ್ನು ತಂದು ಮುಂಬಾಗಿಲ ಹೊರಭಾಗದಲ್ಲಿ ಇಟ್ಟಿದ್ದೀನಿ ಹೊಸ್ಲ ಹತ್ರ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬಂದು ಶನಿವಾರ, ಬೆಳಗ್ಗೆನೆ 4 ಗಂಟೆಗೆ ಎದ್ದು ಸಂಕಷ್ಟಹರ ಚತುರ್ಥಿ ಕೂಡ ಇವತ್ತು. ಹಾಗಾಗಿ ಇವತ್ತು ಗಣೇಶನ ಪೂಜೆ ಕೂಡ ಮಾಡಬೇಕಾಗಿ ಬಂತು. ಹಾಗಾಗಿ ಟೈಮ್ ಆಯಿತು. ಪೂಜೆ ಎಲ್ಲ ನಿರ್ವಿಘ್ನವಾಗಿ ಯಾವುದೇ ತೊಂದರೆ ಇಲ್ಲದಿರೋ ಥರ ಚೆನ್ನಾಗಾಯಿತು.
ನಂತರ ಭಾನುವಾರದ ಬ್ಲಾಗ್ ಕೂಡ ಬರುತ್ತೆ, ಸ್ವಲ್ಪ ಅಷ್ಟೇ ಹಾಕಿರ್ತೀನಿ. ನೆಕ್ಸ್ಟು ಬ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತೀನಿ. ಯಾಕೆಂದರೆ ಸ್ವಲ್ಪ ಹಬ್ಬಗಳಿಗೆ ಹೋಗೋದಿದ್ದಿದ್ದರಿಂದ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಇವಾಗ ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ತಿಂಡಿಗೆ ಬಳಸಿದಂತಹ ಈರುಳ್ಳಿ ಸಿಪ್ಪೆ, ಕಿಚನ್ ವೇಸ್ಟ್ ಏನಿರುತ್ತೆ, ತರಕಾರಿಗಳದ್ದು ವೇಸ್ಟು, ಇದನ್ನೆಲ್ಲ ಪ್ರತಿಯೊಂದು ಗಿಡಕ್ಕೂ ಕೂಡ ಪ್ರತಿದಿನ ಪ್ರತಿದಿನ ಒಂದೊಂದು ಗಿಡಕ್ಕೆ ಈ ಥರ ಮುಚ್ಚಿಬಿಡ್ತೀನಿ ನಾನು. ಯಾಕೆಂದರೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈರುಳ್ಳಿ ಮೇಯ್ನು ಪೊಟ್ಯಾಷಿಯಮ್ ಜಾಸ್ತಿ ಇರೋದ್ರಿಂದ ಈರುಳ್ಳಿ ಸಿಪ್ಪೆನಲ್ಲಿ ಪ್ರತಿಯೊಂದು ಪಾಟ್ಗೂ ಕೂಡ ಈ ಥರ ಮುಚ್ತೀನಿ. ಪ್ರತಿದಿನವೂ ಅಷ್ಟೇ, ವೇಸ್ಟ್ ಮಾಡೋದಿಲ್ಲ. ಇದು ನೋಡಿ, ಬಕೆಟ್ಗೆ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಹೂವು ಹರಳ್ತಾ ಇದೆ ಅಂತ. ಒಂದು ಸ್ವಲ್ಪ ಮಳೆ ಬಂದರೆ ಚೆನ್ನಾಗಾಗುತ್ತೆ ಗಿಡಗಳು. ಆದರೂ ತುಂಬಾ ಬಿಸಿಲು ಹೊಡಿತಾ ಇದೆ. ಈ ಟೈಮಲ್ಲಿ ಬಾಗಿಲುವರೆಗೂ ಬಿಸಿಲು ಬರ್ತಾ ಇರುತ್ತೆ ನಮ್ಮ ಮನೆಗೆ. ಸಂಕ್ರಾಂತಿ ಟೈಮಲ್ಲಿ ಅಷ್ಟು ಬಿಸಿಲೇ ಬರೋದಿಲ್ಲ. ನೋಡಿ, ಇವತ್ತು ಭಾನುವಾರದ ಬ್ಲಾಗ್ ಕೂಡ ಸ್ವಲ್ಪನೇ ಶೇರ್ ಮಾಡಿದ್ದೀನಿ. ಇವಾಗ ಅಣ್ಣ ಕೂಡ ಬಂದರು. ಅಂದರೆ ಅಮ್ಮ ಬಂದು ಶುಕ್ರವಾರ, ಸಾರಿ, ಶನಿವಾರ ಹಬ್ಬಕ್ಕೆ ತಂಗಿ ಮನೆಗೆ ಹೋಗಿದ್ದಾರೆ. ಅಂದರೆ ಶನಿವಾರ ಭಾನುವಾರ ಅವ್ರ ಮನೆಯಲ್ಲಿ ಜಾತ್ರೆ. ಶನಿವಾರ ಆರತಿ ಮತ್ತು ಭಾನುವಾರ ಮಟನ್ ಇರುತ್ತೆ. ಅಮ್ಮ ಶನಿವಾರನೇ ಹೋಗಿದ್ದಾರೆ ಬಸ್ಸಿಗೆ. ಮತ್ತು ಅಪ್ಪ ಊರಲ್ಲಿದ್ದಾರೆ. ಯಾರಾದರೂ ಒಬ್ಬರು ಮನೆ ಹತ್ರ ಇರಲೇಬೇಕು, ಯಾಕೆಂದರೆ ಒಂದು ಹಸು ಇದೆ, ತೋಟ, ಮತ್ತು ನೀರೆಲ್ಲ ಬಿಡಬೇಕು ತೋಟಕ್ಕೆ. ಹಾಗಾಗಿ ನಮ್ಮಪ್ಪ ಭಾನುವಾರ ಬರ್ತೀನಿ ಅಂತಂದರು. ಹಾಗಾಗಿ ಅಣ್ಣನ ಕಾರಲ್ಲಿ ಬರ್ತಾರೆ ಅಂತ ಅಂದ್ಕೊಂಡ್ವಿ. ಒಬ್ಬೊಬ್ಬರಿಗೆ ಯಾಕೆ ಒಂದೊಂದು ಕಾರು, ಇಬ್ಬರು ಎಲ್ಲರೂ ಜೊತೆಗೆ ಹೋಗೋಣ ಅಂತ ನಮ್ಮ ಅಣ್ಣ ಫೋನ್ ಮಾಡಿದ್ರು. ಸರಿ ಬಾ ಅಂತ ಹೇಳ್ಬಿಟ್ಟು, ಇವತ್ತೇನು ಡ್ರೈವರ್ಗೆ ಹೇಳಿರಲಿಲ್ಲ, ನಾನೇ ಡ್ರೈವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅಣ್ಣ ಬಂದ್ರಲ್ವ, ಅದಕ್ಕೆ ಅಣ್ಣನೇ ಡ್ರೈವ್ ಮಾಡ್ತಿದ್ದಾರೆ. ಇವಾಗ ಊರಿಗೆ ಹೋಗಿ ಅಲ್ಲಿಂದ ಅಪ್ಪನ ಕರ್ಕೊಂಡು ಹೋಗ್ತೀವಿ. ಸ್ನೇಹಿತರೆ, ಇವತ್ತು ಸಿಂಪಲಾಗಿ ಒಂದು ಹಾಫ್ ವೈಟ್ ಕಲರ್ದು ಒಂದು ಚೂಡಿನ ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಚೂಡಿ. ನಿಮಗೆ ಇದ್ರ ಸ್ಟಿಚಿಂಗ್ ನಾನು ತೋರಿಸಿದ್ದೆ, ಅದನ್ನು ಅವತ್ತು ಹೊಲ್ದಿದ್ದು ನಾನು ಇವತ್ತು ನೈಟು ರೆಡಿ ಮಾಡಿಕೊಂಡು, ಹಿಂದಿನ ದಿವಸ ನೈಟು ಎಮ್ಮಿಂಗೆಲ್ಲ ಹಾಕ್ಕೊಂಡು ಐರನ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟು ದಿನ ಟೈಮ್ ಹಿಡಿದಿದೆ, ಅದು ನಿಮಗೆ ತೋರಿಸಿದ್ದಷ್ಟೇ ಪುಣ್ಯ, ಅಲ್ಲೇ ಬಿಟ್ಬಿಟ್ಟಿದ್ದೆ ನಾನು.
ಸ್ಟಿಚ್ ಮಾಡಿರೋಂಥ ಒಂದು ಡ್ರೆಸ್ ಏನಿರುತ್ತೆ, ಇದು ನನಗೆ ತುಂಬ ಇಷ್ಟ ವೇರ್ ಮಾಡೋದಕ್ಕೆ ಟಾಪ್ಸ್ಗಳಿಗಿಂತ.
ನಿಮ್ಗೆ ಗೊತ್ತೇ ಇದೆ ಅದಕ್ಕೆ ಯಾಕೆ ಬಂದಿಲ್ಲ ಅಂತಂದರೆ, ನಮ್ಮ ಸಮೀಕ್ಷಂಗೆ ಗೊತ್ತಿದೆ, ನನ್ನ ಕಾಲು ಏಟಾಗಿದೆ, ಅವಳಿಗೆ ಫ್ರ್ಯಾಕ್ಚರ್ ಆಗಿದೆ ಮೂಳೆ, ಅವಳಿಗಿನ್ನೂ 20 ದಿವಸ ರೆಸ್ಟ್ ಕೊಡಬೇಕು. ಹಾಗಾಗಿ ಎಲ್ಲನೂ ಅಣ್ಣನೇ ಊರಿಗೆ ಬರೋದು ಮತ್ತು ಹಬ್ಬಗಳಿಗೆಲ್ಲ ಹೋಗೋದು ಇದೆಲ್ಲ ಅಣ್ಣನೇ ಮಾಡ್ತಿದ್ದಾರೆ. ಇಲ್ಲಾಂದರೆ ಅತ್ತಿಗೆ, ಸಮೀಕ್ಷಾ ಎಲ್ಲರೂ ಬರ್ತಾಯಿದ್ರು. ಅವಳಿಗೆ ಇನ್ನೂ ರೆಸ್ಟ್ ಬೇಕು, ಇನ್ನೂ ಕಾಲು ನಡೆಯೋ ಹಾಗಿಲ್ಲ, ಫುಲ್ಲು ಬೆಡ್ ರೆಸ್ಟೇ ಕೊಡಬೇಕು. ಹಾಗಾಗಿ ಅಣ್ಣ ನಾವು ಇಷ್ಟು ಜನ ಮಾತ್ರ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಇವಾಗ ಊರಿಗೆ ಹೋಗಿ ಅಪ್ಪನ ಕರ್ಕೊಂಡು ಅಲ್ಲಿಂದ ಹೊರಡ್ತೀವಿ.
ನಮ್ಮ ತಂದೆಗೆ
ಮೊದಲೇ ಫೋನ್ ಮಾಡಿ ಹೇಳಿದ್ವಿ ಹೊರಟಿರಿ ಅಂತ. ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ, ತೋಟಕ್ಕೆ ಹೋಗಿ ಕೆಲಸ ಮಾಡ್ತಾ ಕುಂತ್ಬಿಟ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ, ರೆಡಿ ಆಗೋದು ಲೇಟು, ಹಿಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಅರ್ಧ ಗಂಟೆ ಮುಂಚೆನೇ ಅಣ್ಣನೇ ಫೋನ್ ಮಾಡಿ ರೆಡಿಯಾಗಿರು, ವೆಯ್ಟ್ ಮಾಡಿಸ್ಬೇಡ ಅಂತ ಹೇಳಿ ನಮ್ಮಪ್ಪ ಹೆಂಗೂ ರೆಡಿಯಾಗಿದ್ದರು. ಅಲ್ಲಿಗೆ ಹೋಗಿ ಆ ತಂಗಿ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಇದ್ದು, ಒಂದು 3:30 4 ಗಂಟೆವರೆಗೂ ಇದ್ದು ಆ ನಂತರ ನಾವು ಊರಿಗೆ ಬಂದ್ವಿ. ಇನ್ನು ಮುಂದಿನ ಒಂದು ಕಂಟಿನ್ಯೂಸ್ ಬ್ಲಾಗ್ನ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂಸ್ ವೀಡಿಯೋನ. ತುಂಬ ದಿನಗಳೇ ಆಗಿತ್ತು ಅಪ್ಪ ಅವ್ರ ಮನೆಗೆ ಬಂದು, ಒಂದು 4-5 ತಿಂಗಳು ಮೇಲೆ ಆಗಿದೆ ಅನಿಸುತ್ತೆ. ರೋಹಿತ್ಗೆ ಕಾಲೇಜ್ ಇರೋದ್ರಿಂದ ಸೆಕೆಂಡ್ ಇಯರ್ ಅಲ್ವಾ ಈ ಸಲ, ಹಾಗಾಗಿ ನಾವೆಲ್ಲೂ ಅಡ್ಡಾಡ್ತಾ ಇಲ್ಲ. ಅವನ ಕಡೆ ಸ್ವಲ್ಪ ಹೆಚ್ಚು ಗಮನನ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ತಂದೆ ಮನೆ ಬಂತು ನೋಡಿದ್ದೀರಾ ಹಿಂದಿನ ಬ್ಲಾಗ್ಗಳಲ್ಲಿ ಅಪ್ಪನ ಮನೆ ಹೇಗಿದೆ ಏನು ಅಂತ. ನೋಡಿಲ್ಲ ಅಂದರೆ ಹಿಂದಿನ ವಿಡಿಯೋಗಳಲ್ಲಿ ನೋಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.